ಆನಂದ್ ಗಡ್ಡದೇವರಮಠರು ಯುವಕರು, ಅವರಿಗೆ ಮಾನ್ಯ ಬೊಮ್ಮಾಯಿಯವರಷ್ಟು ಅನುಭವ ಇದೆ ಅಂತ ನಾನು ಹೇಳೋದಿಲ್ಲ, ಅವರಷ್ಟು ಚಿರಪರಿಚಿತರು ಅಂತ ಹೇಳೋದಿಲ್ಲ. ಆದರೆ ಹಿಂಗಿದ್ರೆ ಇದು ಈ ಕುಸ್ತಿಯೊಳಗೆ ದಾವಣಗೆರೆ ಚಾರ್ಲಿಯ ದಾವಣಗೆರೆ ಚಾರ್ಲಿ ಇದ್ರು ಅವರು ಮುದುಕರಾಗ್ಯಾರ. ಈಗ ಹೊಸ ಕುಸ್ತಿಪಟುನ ಬಿಟ್ಟಾಗ ಯಾರು ಗೆಲ್ತಾರ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ದಾವಣಗೆರೆ ಚಾರ್ಲಿ ಕೂಡ ಹೊಸ ಕುಸ್ತಿಪಟು, ಯುವಕ, ಜಾಣ ಕುಸ್ತಿಪಟು ಇವತ್ತು ಕಣದಲ್ಲಿದ್ದಾರೆ. ಆನಂದ್ ಗಡ್ಡದೇವರಮಠರ ಗೆಲುವು ನಿಶ್ಚಿತ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತೀನಿ. ಜೊತೆಗೆ ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಹಿಂದೊಂದು ದೊಡ್ಡ ಲಗೇಜ್ ಐತೆ, ಅವ್ರಿಗೆ ದೊಡ್ಡ ಭಾರ ಐತಿ. ಅವ್ರ ಜನರಿಗೆ ಏನು ಹೇಳ್ತಾರೋ ಗೊತ್ತಿಲ್ಲ. ಮೋದಿ ಅಂತೇಳಿ ಇವ್ರು ಹೇಳಿದ ಕೂಡಲೇ ಅವ್ರ ಜನರ ಗಮನಕ್ಕೆ, ಜನರ ನೆನಪಿಗೆ ಏನು ಬರ್ತಂದ್ರೆ ಹದಿನೈದು ಲಕ್ಷ ಆಪ್ಕಿ ಅಕೌಂಟ್ ಮೇ ಪಂದ್ರ ಲಾಖ್ ಡಾಲುಂಗ, ಅದು ಜನರ ಮನಸ್ಸಿಗೆ ಒಮ್ಮೆಲೆ ತಟ್ಟಂತ ಬರ್ತದೆ, ನೆನಪಾಗ್ತದೆ. ರೈತರಿಗೆ ನಿಮ್ಮ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದಿದ್ರು, ರೈತರಿಗೆ ನೆನಪಾಗ್ತದೆ. ಯುವಕರಿಗೆ ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ ಅಂದಿದ್ರು, ಅವು ನೆನಪಾಗ್ತಾವು. ಅವೆಲ್ಲ ದೊಡ್ಡ ಭಾರಗಳು, ಲಯಬಿಲಿಟೀಸ್. ಆದ್ದರಿಂದ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಅವೇನು ಬಿ ಜೆ ಪಿಯ ಸುಳ್ಳು ಭರವಸೆಗಳದಾವಲ್ಲ, ಆ ಸುಳ್ಳು ಭರವಸೆಯಿಂದ ಅವರು ಎದ್ದು ನಿಲ್ಲೋದಕ್ಕೆ ಸಾಧ್ಯ ಇಲ್ಲದಷ್ಟು ಇವತ್ತು ಅನಾನುಕೂಲತೆಯನ್ನು ಎದುರಿಸ್ತಾ ಇದ್ದಾರೆ.